ಮಲೆನಾಡ ಮಾತುಕತೆಗೆ ಸ್ವಾಗತ. ನಾನೊಂದು ಹೊಸ ರೆಸಿಪಿಯೊಂದಿಗೆ ಬಂದಿದ್ದೇನೆ. ಆ ರೆಸಿಪಿ ಬಕ್ಕೆ ಹಣ್ಣಿನ ಬರ್ಫಿ ಅಥವಾ ಹಲ್ವಾ ಅಂತ ಹೇಳ್ತೇವೆ. ಇದು ನೋಡಿ, ಚಂದ್ರಬಕ್ಕೆ ಅಂಥೇಳಿ ಇದು ನಮ್ಮ ಮನೆಯಲ್ಲೇ ನಾವು ಬೆಳೆದಂಥ ಒಂದು ಗಿಡ. ಇದಕ್ಕೆ ಬಂದಂಥ ಕಾಯಿಯಿಂದ ಇವತ್ತು ರೆಸಿಪಿಯನ್ನು ಮಾಡ್ತಾ ಇದ್ದೇನೆ. ಬಕ್ಕೆ ಹಣ್ಣನ್ನು ತಂದು ಈ ರೀತಿಯಾಗಿ ಅದನ್ನು ಕಟ್ ಮಾಡ್ಕೊಳ್ಬೇಕು. ನಂತರ ಅದನ್ನು ಸೊಳೆಯನ್ನು ಬಿಡಿಸ್ಕೊಳ್ಬೇಕು. ಈ ಬಕ್ಕೆ ಹಣ್ಣು ಎಲ್ಲ ಸೀಸನ್ನಲ್ಲೂ ಸಿಗೋದಿಲ್ಲ, ಸಿಕ್ಕಾವಾಗ ಮಾಡ್ಕೊಳ್ಬೇಕು. ಅದೇ ರೀತಿ ಇದನ್ನು ಯಾವ ರೀತಿ ನಾವು ಈ ಮಲೆನಾಡಿನಲ್ಲಿ ಬಕ್ಕೆ ಹಣ್ಣಿನ ಪಾಯಸ, ಬಕ್ಕೆ ಹಣ್ಣಿನ ಕಡುಬು, ಬಕ್ಕೆ ಹಣ್ಣಿನ ಸುಟ್ಟೇವು ಅಥವಾ ಮುಳುಕ ಅಂತ ಹೇಳ್ತೀವಿ. ಈ ರೀತಿ ಬೇರೆ ಬೇರೆ ಖಾದ್ಯಗಳನ್ನು ಮಾಡ್ತೇವೆ. ಆದರೆ ಇವತ್ತು ನಾ ಮಾಡ್ತಾ ಇರೋದು ಬಕ್ಕೆ ಹಣ್ಣಿನ ಹಲ್ವ. ಈ ಹಲ್ವವನ್ನು ನಾವು ಒಂದು 8ರಿಂದ 10 ದಿವಸಗಳ ಕಾಲ ಸೇವ್ ಮಾಡಿ ಇಟ್ಕೊಳ್ಬೋದು. ಪಾಯಸ ಇನ್ಯಾವುದೇ ತಿಂಡಿಯನ್ನಾದರೂ ಒಂದೇ ದಿವಸದಲ್ಲಿ ಖಾಲಿ ಮಾಡಿಬಿಡಬೇಕಾಗತ್ತೆ, ಒಂದೇ ದಿವಸ ಪ್ರಯೋಜನ ಬರೋದು. ಈ ಮೊದಲನೇದಾಗಿ ಸೋಯಿಸ್ಕೊಂಡಿರುವಂಥ ಬಕ್ಕೆ ಹಣ್ಣಿನ ಸೊಳೆಯನ್ನು ಈ ರೀತಿ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಳ್ಬೇಕು. ಕಟ್ ಮಾಡಿಕೊಂಡು ಇದನ್ನು ಎರಡು ರೀತಿಯಲ್ಲೂ ಇದೆ, ಮಿಕ್ಸಿಗೆ ಹಾಕ್ಕೊಳ್ಬೋದು. ಆದರೆ ಮಿಕ್ಸಿಗೆ ಹಾಕ್ಕೊಂಡ್ರೆ ಪೇಸ್ಟ್ ಆಗಿಬಿಡುತ್ತೆ, ಆದ ಕಾರಣ ಅದು ಚೆನ್ನಾಗಿ ಬರಲ್ಲ, ಗಟ್ಟಿ ಆಗಿ ಬರಲ್ಲ ಹಲ್ವ ಮಾಡಿದವಾಗ. ಆದ್ದರಿಂದ ಈ ರೀತಿ ನೀವು ಕಟ್ ಮಾಡ್ಕೊಳ್ಬೋದು. ಕಟ್ ಮಾಡ್ಕೊಂಡು ಮಾಡಿದರೆ ಚೆನ್ನಾಗಿರುತ್ತೆ. ಈ ರೀತಿ ನಾವು ಕಟ್ ಮಾಡಿಕೊಂಡ್ರೆ ಅದರ ರುಚಿನೂ ತುಂಬ ಚೆನ್ನಾಗಿ ಬರುತ್ತೆ. ನಂತರ ಅದನ್ನು ನಾವು ಒಂದು ಬಂಡಿಗೆ ತುಪ್ಪವನ್ನು ಹಾಕಿಕೊಂಡು ಆ ತುಪ್ಪದಲ್ಲಿ ಬಾಡಿಸ್ಕೊಳ್ಬೇಕು. ಒಂದು ಅದು ಗೊತ್ತಾಗುತ್ತೆ ನಮಗೆ ನೋಡಿದರೆ ಅದ್ರ ಬಣ್ಣ ಸ್ವಲ್ಪ ಚೇಂಜ್ ಆಗುತ್ತೆ. ಇದು ಯಾಕೆ ಬಾಡಿಸ್ಕೊಳ್ತೀವಿ ಅಂದರೆ ಇದರಿಂದ ರುಚಿ ತುಂಬ ಚೆನ್ನಾಗಿ ಬರುತ್ತೆ. ನಮ್ಮ ಮಲೆನಾಡಲ್ಲಿ ತುಪ್ಪ ಇರೋದು ಸಹಜ. ತುಪ್ಪ ಇಲ್ಲದಿದ್ದರೆ ರುಚಿಯಲ್ಲಿ ಸ್ವಲ್ಪ ಡಿಫ್ರೆನ್ಸ್ ಬರುತ್ತೆ, ಮತ್ಯಾವ ಬದಲಾವಣೆಯೂ ಈ ಮಾಡಿದಂಥ ಹಲ್ವಾದಲ್ಲಿ ಆಗೋದಿಲ್ಲ. ಇದು ನಾನು ಯಾವ ರೀತಿ ತೊಗೊಂಡಿದ್ದೇನೆ ಅಂದರೆ, ನಾನು ಮಾಡಬೇಕಾದ್ರೆ ಸ್ವಲ್ಪ ಹೆಚ್ಚಿಗೆ ಪ್ರಮಾಣ ತೊಗೊಂಡಿದ್ದೇನೆ. 3 ಪಾತ್ರೆ ಬಕ್ಕೆ ಹಣ್ಣಿನ ಸೊಳೆ, ಅದಕ್ಕೆ 3 ಪಾತ್ರೆ ಸಕ್ಕರೆಯನ್ನು ಹಾಕಿದ್ದೇನೆ. ಸ್ವಲ್ಪ ಕಡಿಮೆ ಹಾಕಿದರೆ ಇದು ಆಮೇಲೆ ಗಟ್ಟಿ ಆಗ್ತಾ ಬರಬೇಕಾದ್ರೆ ಗಟ್ಟಿನೇ ಆಗೋದಿಲ್ಲ, ಸಾಫ್ಟ್ ಹೆಚ್ಚಿರುತ್ತೆ, ಹಲ್ವಾ ಆಗಿ ಬರೋದಿಲ್ಲ, ಈ ಜಾಮ್ ಟೈಪಲ್ಲಿ ಆಗುತ್ತೆ. ಅದಕ್ಕೆ ಒಂದು ಅಳತೆಗೆ ಒಂದು ಅಳತೆ ಹಾಕಿದರೆ ಸರಿಯಾಗಿ ಚೆನ್ನಾಗಿ ಗಟ್ಟಿಯಾಗಿ ಬರುತ್ತೆ. ಈ ರೀತಿ ದಪ್ಪ ಪಾತ್ರೆಗೆ ಅದನ್ನು ಹಾಕ್ಕೊಂಡು ತೊಳಸ್ತಾ ಇರಬೇಕು, ತಳ ಹತ್ತಿ ಬಿಡುತ್ತೆ. ಇಲ್ಲಿ ನಾನೇನು ಮಿಸ್ಟೇಕ್ ಮಾಡಿದ್ದೇನೆ ಅಂದರೆ, ದೊಡ್ಡ ಪಾತ್ರೆಯಲ್ಲಿ ಹಾಕ್ಕೊಂಡ್ರೆ ಚೆಲ್ಲೋದಿಲ್ಲಾಗಿತ್ತು, ಈ ಸಣ್ಣ ಪಾತ್ರೆಯಲ್ಲಿ ಹಾಕ್ಕೊಂಡು ಉಕ್ಕು ಬಂದಿದೆ. ಈ ತಪ್ಪನ್ನು ನೀವು ಮಾಡ್ಕೊಳ್ಬೇಡಿ. ಈ ಥರ ಒಂದು ಪ್ಲೇಟಿಗೆ ತುಪ್ಪವನ್ನು ಚೆನ್ನಾಗಿ ಹಚ್ಚಿಕೊಂಡು ಅದು ಗಟ್ಟಿಯಾದ ನಂತರ, ಅಂದರೆ ತೊಳಸ್ತಾ ಪಾತ್ರೆಯನ್ನು ಬಿಡಬೇಕು. ಆ ರೀತಿ ಗಟ್ಟಿಯಾದ ನಂತರ ಅದನ್ನು ಪ್ಲೇಟಿಗೆ ಹಚ್ಕೊಂಡು ನಮಗೆ ಯಾವ ರೀತಿ ಬೇಕೋ ಆ ರೀತಿಗೆ ಚೆನ್ನಾಗಿ ಅದನ್ನು ದಪ್ಪ ಬೇಕಾದರೆ ಸ್ವಲ್ಪ ದಪ್ಪ, ಇಲ್ಲದಿದ್ದರೆ ತೆಳ್ಳಗೆ ಮಾಡ್ಕೊಳ್ಬಹುದು. ಚೆನ್ನಾಗಿ ಇಡೀ ಪ್ಲೇಟಿಗೂ ಹಚ್ಚಿ ನಂತರ ಒಂದು ಬಾಳೆ ಎಲೆಗೆ ತುಪ್ಪ ಹಚ್ಚಿಕೊಂಡರೂ ಪರವಾಗಿಲ್ಲ, ಇಲ್ಲ ಅಂದರೆ ಒಂದು ಪ್ಲೇಟಿಗೆ ಹಚ್ಚಿಕೊಂಡು ಅದನ್ನು ಚೆನ್ನಾಗಿ ಮೇಲಿನ ಭಾಗವನ್ನು ನುಂಪಾಗಿ ಮಾಡಬೇಕು. ಮಾಡಿದ ನಂತರ ನಿಮಗೆ ಬೇಕಾದ ಆಕಾರಕ್ಕೆ ಕಟ್ ಮಾಡಿಟ್ಕೊಳ್ಳಿ. ಇದನ್ನು 8ರಿಂದ 10 ದಿವಸದವರೆಗೂ ಉಪಯೋಗಿಸಬಹುದು. ಡಬ್ಬಿಯಲ್ಲಿ ಚೆನ್ನಾಗಿ ಸೇವ್ ಮಾಡಿ ಇಟ್ಕೊಳ್ಳಿ. ಈ ರೀತಿ ಇದನ್ನು ಮಾಡಿ ನೀವು ಮಾಡಿ ನೋಡಿ, ನಿಮ್ಮ ಅನುಭವವನ್ನು ಕಾಮೆಂಟ್ ಮೂಲಕ ತಿಳಿಸಿ.
ಈ ಜನುಮವೇ ಆಹ ದೊರಕಿದೆ ರುಚಿ ಸವಿಯಲು. ಆಹಾ ಆಹಾ, ಈ ಜಗವಿದೆ ನವರಸಗಳ ಉಣಬಡಿಸಲು. ಬಿಸಿ ಬಿಸಿ ಇದೆ, ಬಿಸಿ ಬಿಸಿ ಇದೆ ನಳಪಾಕ ದಿನ ದಿನ ನೂತನ.